ಸಿಎಂ ಆಗಲಿ ಎಂದು ಹೊತ್ತ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯಂ ದೇವಾಲಯದ ಮುಂದೆ ಕಾರ್ಯಕರ್ತರು ಒಂದು ಇಡ್ಗಾಯಿ ಹಾಕಿ ಸಂಭ್ರಮಿಸಿದ್ದಾರೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವ ಘಾಟಿ ಸುಬ್ರಹ್ಮಣ್ಯಂ ದೇವಾಲಯದಲ್ಲಿ ಇಡ್ಗಾಯಿ ಹೊಡೆದು ಮುಂದಿನ ಸಿಎಂ ಡಿಕೆಶಿ ಎಂದು ಜೈಕಾರ ಹಾಕಿದರು ಡಿಕೆ ಶಿವಕುಮಾರ್ ಸಿಎಂ ಆಗುವುದು ಖಚಿತ ಎಂದು ಅಭಿಮಾನಿಗಳು ಹೇಳಿದ್ದಾರೆ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ ದಿನವೇ ದೇವಾಲಯದ ಬಳಿ ಅದ್ದೂರಿ ಕಾರ್ಯಕ್ರಮ ಮಾಡುತ್ತೇವೆಂದು ಹೇಳಿದ್ದಾರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸಂಭ್ರಮಿಸಿದ್ದಾರೆ ಾಗಿ ನಮ್ಮ ಘಾಟಿ ಕ್ಷೇತ್ರ ದೊಡ್ಡಬಳ್ಳಾಪುರಕ್ಕೆ ಒಂದು ಹಾಟ್ ತರ ನಮ್ಮ ಘಾಟಿ ಕ್ಷೇತ್ರ ಸೊ ಹಾಗಾಗಿ ನಾವು ಸಾಹೇಬರು ಮುಖ್ಯಮಂತ್ರಿ ಆಗೋ ದಿಸೇ ಪ್ರಮಾಣ ವಚನ ಸ್ವೀಕಾರ ಮಾಡೋ ದಿಸಾನೆ ನಾವು ಅದ್ದೂರಿಯಾಗಿ ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯದಲ್ಲಿ ಅದ್ದೂರಿಯ ಕಾರ್ಯಕ್ರಮ ಸರ್ ಬರ್ತಾರೆ ಸರ್ ಹಿರಿಯರು ಎಲ್ಲ ಯೋಚನೆ ಮಾಡ್ತಾರೆ ಮಾಡಿ ಖಂಡಿತವಾಗ್ಲೂ ನಮ್ಮ ಸಿ ಅಧ್ಯಕ್ಷರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಖಂಡಿತ ಇದೆ ಸರ್ ಇದೆ ಸರಿನೇ ಇವಾಗ್ಲೇನೆ ಆದಷ್ಟು ಬೇಗ ಮುಖ್ಯಮಂತ್ರಿಗಳು ಆಗ್ತಾರೆ ಮಾಧ್ಯಮಗಳು ಮಾಧ್ಯಮಗಳು ಹೇಳ್ತಾ ಇರೋದು ಅಷ್ಟೇ ಅದನ್ನ ನನ್ನ ಹೆಸ ಶರದ್ ಪಟೇಲ್ ಬೆಂಗಳೂರು ಗ್ರಾಮಾಂತರ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಮತ್ತು ನಾವು ಸಾವಿರದ ಒಂದು ತೆಂಗಿನಕಾಯಿನ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮುಖ್ಯಮಂತ್ರಿ ಆಗ್ಲಿ ಅಂತ ಇವತ್ತು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ದೇವರ ಹತ್ರ ಹರಕೆ ಹೊತ್ಕೊಂಡು ಅತಿ ಶೀಘ್ರದಲ್ಲೇ ಬೇಗ ನಮ್ಮ ಕೆಪಿಸಿಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆದಂತ ಡಿ ಕೆ ಶಿವಕುಮಾರ್ ಸಾಹೇಬರು ಬೇಗ ಆದಷ್ಟು ಬೇಗ ಉಪಮುಖ್ಯಮಂತ್ರಿಗಳಾಗ್ಲಿ ಅಂತ ಘಾಟಿ ಸುಬ್ರಹ್ಮಣ್ಯ ಮುಖ್ಯಮಂತ್ರಿಗಳಾಗ್ಲಿ ಅಂತ ಸಹ ಇದು ಸನ್ನಿಧಿಯಲ್ಲಿ ನಾವು ಇವತ್ತು ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಹರಕೆ ಓದ್ತಾ ಇದ್ವಿ